ಅಲ್ಲ, ಇಡೀ ಊರ ಹುಡುಕಾಡಿದ್ಯಾ, ಎಲ್ಲಿ ಹೋಗಿದ್ದೆ ತದ ಹಾರ್ ಹಿಡಿಲಿ ಕೋಳಿ? ಯವ್ವ, ಎಂತ ಚಂದ ಜೋಪಾನ ಮಾಡಿದ್ನೆ ಯವ್ವ. 1500 ರೂಪಾಯಿ ಕೇಳಿದ್ರು ಕೊಟ್ರಕಿಲ್ಲ. ಹಾರ್ಗೆಡಿಲಿ ತಣ್ಣಗ ಕೊಟ್ಟರ ಕುಂದ್ರಲಿಲ್ಲ ನಾನು. ಅಲ್ಲ, ನನ್ನ ಕೂಡ ತಗೊಂಡಿದ್ದು ಕೋಳಿ ಮರಿಗಳೆಲ್ಲ ಸತ್ತು ಹೋದು ಸಾಕ್ದಾರ ಎಲ್ಲ. ನಾನು ಎಂತ ಚಂದ ಅಂಗೈಯಾಗ ಹಿಡಿದು ಸಾಕಿ, ಯಾ ಬಿಡಾಡಿ ತಗೊಂಡು ಹೋಗಿ ಕೋಕೊಂಡ್ ತಿಂದ್ಲು ಏನಾಯ್ತು? ಆಕಿನ ಸುಮ್ಮನೆ ಬಿಡುದಿಲ್ಲ ಆಕಿನ. ಒಂದ ನನ್ನ ಕೋಳಿ ಹೆಂಗಿತ್ತು ಹಂಗ ತಂದು ಬಿಟ್ಲು ಮನ್ಯಾಗ, ಸುಮ್ಮನೆ ಬಿಡ್ತಾನೆ ಆಕಿನ. ಇಲ್ಲ ಅಂತಂದ್ರೆ ಆಕಿನ ಹರಿದ್ ಹಳ್ಳಾಳ್ಕ ಕಾಣಿಸ್ತಾನೆ ಆಕಿನ. ಇಲ್ಲಾಂದ್ರೆ ಎಲ್ಲಿ ಹೊಕ್ರು ಬಿಡುದಿಲ್ಲ ಆಕಿನ. ಬಿಡಾಡಿನ ಊರು ಬಿಡಾಡಿನ. ಎಂತ ಚಂದ ಬಂದಿತ್ತಯ್ಯವ್ವ ನನ್ನ ಕೋಳಿ, ಎಲ್ಲಿ ಹೋತಯ್ಯವ್ವ ನನ್ನ ಕೋಳಿ? ಯವ್ವ, ಉಂಡ್ರ ಸಿಮಿ ಹತ್ತವಲ್ದು, ಕುಂತ್ರ ಸಿಮಿ ಹತ್ತವಲ್ದು, ನಿಂತ್ರ ಸಿಮಿ ಹತ್ತವಲ್ದು. ಯವ್ವ, ಏನು ಮಾಡ್ಲಿ ಯವ್ವ ನನ್ನ ಕೋಳಿ? ಹೋದ್ರ ಬಾಕಲಾಗ ಹೋದ್ರು ಮತ್ತು ಹಿತ್ತಲ ಬಾಕಲಾಗ ಅಡ್ಡಾಡಕತ್ತತ್ನ ಅನಿಸುತ್ತೆ. ಯವ್ವ, ಏನು ಮಾಡ್ಲಿ ಯವ್ವ ನನ್ನ ಕೋಳಿ? ಯವ್ವ, ಎಷ್ಟು ಸತ್ತಾರ ಹುಡುಕ್ಲಿ ಯವ್ವ. ನನಗೆ ಅಡ್ಡಾಡಿ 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 ಕೈ ಕಾಲು ಸೋತು ಬಂದು ಹಾರಿಗಿಡಿಲಿ. ಯವ್ವ, ಎಲ್ಲಿ ಅಂತ ಹುಡುಕ್ಲಿ ಯವ್ವ ನಾನು? ಅಯ್ಯ, ಚೆನ್ನ ಹೊಂಟ ತಡಿ, ಚೆನ್ನಿಯರ ಕೇಳೋಣ. ಏ ಸುಂದ್ರಿ, ಅಯ್ಯ ಸುಂದ್ರವ, ನಿಂದ್ರ ಅಲೇ. ನನ್ನ ಕೋಳಿ ನೋಡಿ ಏನ ನಿಮ್ಮ ಮನೆ ಕಡೆ ಏನ್ರ ಬಂದಿತ್ತನ್ಲೆ ನನ್ನ ಕೋಳಿ? ಯವ್ವ, ನೋಡಿಲ್ಲ ಯವ್ವ ಕೋಳಿನ. ನಂದ ಹರದ 16 ಆಗತತಿ, ನಿಂದೆಲ್ಲಿ ನೋಡಕ್ ಹೋಗ್ಲಿ? ಎಲ್ಲಿ ಹೋದ್ರೆ ಇಂಥ ಬಿಡಾಡ್ಯಾರ ಬೆಟ್ಟಕ್ಕಾರ ನೋಡ ನನ್ನ ಮೊಸಡಿ. ಅಯ್ಯ, ಏ ನಿಮ್ಮನ್ನ ಓದಿಟ್ಟು ಬರ್ಲಿ ನಿಮ್ಮ ನಿಮ್ಮ ನಡೆಯತ್ತ. ಎಲ್ಲಿ ಹಾರ್ ಕಟ್ಕೊಂಡು ಹೊಂಟಿ ಹೋಗತ್ತ. ಅಯ್ಯ ಮುದೋಡಿ, ಹೋಗು ಆಕಿ ನಿಂದ್ರಿಸಿ ಬಯಕತ್ತಿ ಅಲ್ಲವೇ? ಈ ಮುದುಕಿ, ನಾವು ಒಂದ್ ಎಂತ ಚಂದ ಹೊಂಟಾಕಿನ ಒದರ್ ನಿಂದ್ರಿಸಿ ಮತ್ತೆ ನನಗೆ ಏನನ್ರ ಅಂತತ್ ನೋಡು. ಏ ಗೌರಿ, ಏ ಗೌರಿ, ಏನ್ ಮಾಡಕತ್ತಿಲ್ಲ? ಹೊರಗ್ ಬಾ. ಏ ಅಮ್ಮ, ಒಳಗಿಲ್ಲ ಬೇ, ನಾ ಇಲ್ಲೇ ಅದನ್ ತಡಿ, ಬಂದೆ. ಅಲ್ಲ, ಇಲ್ಲಿ ಹೊರಗೆ ಕೇಳ್ದಂಗ ತಲಕಿದ್ನಿ. ಹರಗ್ಯಾಡಕ್ ಹೋಗ್ಯಾಳ ನೀಕಿ. ಮನಿ ಹಿಡಿದು ಬಾಳೆ ಮಾಡೋದು ಗೊತ್ತಾಗಿಲ್ಲ ಬಿಡಿ ಇವಕ್ಕ. ಅಲ್ಲವೇ ಅಮ್ಮ, ಮುಂಜಾನೆಗೆ ಬಂದು ಈ ಬ್ಯೂಟಿಫುಲ್ ಫಿಗರ್ ಮನೆಗೆ ಬಂದು ನಿಂತಿಯಲ್ಲ, ಏಕ ಎನಿ ಪ್ರಾಬ್ಲಮ್? ಏನ ಅಂತಿದಿ ಬಿಡಾಡಿ? ನೀ ಅನ್ನೋದಂತಿ ನನಗೇನು ತಿಳಿವಲ್ದು. ಹೌದು, ನನ್ನ ಕೋಳೆಲ್ಲೈತಿ ಹೇಳ್ತೇನೆ, ಓದಿಲ್ಲ ನೀನು ಜಾಡಿಸಿ. ಆ ಏನ್ ಅನ್ನಕತ್ತಿ ಮುದೋಡಿ? ಅಲ್ಲ, ನಿನ್ನೆ ನಾನ ನಿನಗ ಅಲ್ಲಿ ಶಾರಕಾರ ಮನಿ ಬಾಕಲಾಗ ನಿಂತಿದ್ದಿ. ಅಲ್ಲದೆ ಅಮ್ಮ, ನೀನು ಹಿಂಗ ಇಲ್ಲೇ ನಿಂತ್ರ ನಿನ್ನ ಕೋಳಿನ ಯಾರ ಬಡ ಬಡ ಕಟ್ ಮಾಡಿ ಮಸಾಲೆ ರುಬ್ಬಿ ಮಾಡ್ಕೊಂಡ್ ತಿಂದ್ರಂದ್ರ ನಿನ್ ಕೋಳಿ ಸಿಗ್ಬೇಕಲ್ಲ ನಿನಗ. ಬಡ ಬಡ ಹೋಗಿ ಕೋಳಿ ಹುಡುಕ ಅಂತ ನಾನೇ ಹೇಳೇನಿ. ಅಂತದ್ ಕುತ್ಕೊಂಡು ಮುಂಜಾನೆ ಗೆದ್ದು ನನ್ನ ಮನೆಗೆ ಬಂದು ನನ್ನ ಕೇಳ್ತೀರ ನಿನ್ನ ಬಿಗದ್ ಬಿಳ್ಳಿ. ಈ ನಾಟಕ ಎಲ್ಲ ನನ್ನ ಮುಂದೆ ನಡೀದಿಲ್ಲ. ಬಡ ಬಡ ಹೇಳ, ನನ್ನ ಕೋಳಿ ಐತಿ, ನನಗೆಲ್ಲ ಹೇಳ ಬೇಕಿ. ಯಾವಿಕ್ ಹೇಳ ನಿನಗ? ಅಕ್ಕಿನ ನಿನ್ನ ಕೂಡ ಜಾಡ್ಸೇನಿ, ಯಾಕೊಂಬ ಇಲ್ಲಕಿನ. ನೀವು ಬೇಕಿ ಯಾಕೆ ಬಂದಿದಿ? ಯಾಕ ಬಿಡಾಡಿ ನನ್ನ ಜಾಡ್ಸು ಒಟ್ಟು ದೊಡ್ಡಕ್ಕೆಗೆ ನೀನೆ? ದೊಡ್ಡಾರು ಸಣ್ಣಾರು ಅಣ್ಣು ಮರ್ಯಾದಿಲ್ಲ ನಿನಗೆ, ನೋಡ್ಕೊಂಡು ಮಾತಾಡ. ಬಾಯನ್ ಹಲ್ ಕಿತ್ತ ನೋಕುನ. ಈ ಇದ್ರದೊಳಗೆ ತಿಂಡಿ ಆತ್ ಬಿಡು. ಇದನ್ನ ಯಾಕರ ತಡಿವಿನ? ಇದ್ರ ಜೋಡಿ ಯಾಕರ ಮಾತಾಡಕ್ ಹೋದ್ರೆ ನನ್ನ ಪಾಡಿಗೆ ನಾ ತನಗ ಇರ್ಬೇಕಾಗಿತ್ತು. ಮುದೋಡಿ, ನಾನಂತಿ ನಿನ್ನ ಕೋಳಿ ನೋಡಿಲ್ಲ, ನನಗೆ ಗೊತ್ತೂ ಇಲ್ಲ. ನಾನ್ ಹಂಗ ಅಣ್ಣು ಹಂಗ ನಿನ್ನ ಕೋಳಿ ಎಲ್ಲಿ ಹೋಗೈತಿ ಏನೈತಿ ನೋಡಿ ಹುಡ್ಕ್ಯಾಡ ಅಂತ ಅಂದೆ. ಆದ್ರೆ ನಿನಗೆ ಯಾವ್ಯಾವ ಹೇಳಲ್ಲ, ಶರಕ್ಕರ್ ಮನಿ ಬಾಕಲ ಕರ್ಕೊಂಬ, ಅಲ್ಲೇ ಅಲ್ಲೇ ಮಾತಾಡೋಣ. ನನಗಿಲ್ಲಿ ಮಾತಾಡಕ್ ಇಂಟ್ರೆಸ್ಟ್ ಇಲ್ಲ. ಅಲ್ಲ, ಹಂಗಿದ್ರೆ ಈಕಿನ ಕೋಳಿ ನಂದು ತಗೊಂಡಿಲ್ಲ ಕಾಣಿಸತಿ. ಮತ್ತೆ ನನ್ನ ಕೋಳಿ ತಗೊಂಡ್ ತಿಂದಾಕ ಯಾವಿಕ್ ಇರ್ಬೇಕು ಬಿಡಾಡಿ. ಶಾರಕ್ಕ, ಎಲ್ಲಿದಿ? ಲಗುನ ಬಾ.
ಯವ್ವ ಬಂದ್ರಿ ಬಿಡಾಡ್ಯಾರು. ಅಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಮಾಡಕ್ ಕೆಲಸ ಐತಿಲ್ಲ ಯವ್ವ. ನಮ್ಮ ಸೊಸ್ತ್ಯಾರ ಹೋಗೋತಾವ ಹಂಗ, ನಮ್ಮ ಅತ್ತಿ ಬರೀ ಕುಂದಿರ್ತಾ ಕುಂದಿರ್ತಾ ಅಂತೇಳಿ. ಅಲ್ಲ, ಈ ಹೊತ್ತಿಗೆ ಯಾಕೆ ಬಂದ್ವು ಇವು ಅಂದ್ರೆ ಕೆಲಸ ಏನಾಗಿಲ್ಲ ಇವತ್ತು. ಅಯ್ಯ ಬಾರ್ಲಿ, ಹೌದು, ಒಬ್ಬಿಕೆ ಬಂದಿಲ್ಲ. ಆ ಪತಿ ಯಾಕೆ ಮಕ ಹಂಗ ಮಾಡ್ಕೊಂಡು ಶಗಣಿ ಹಾತಲ್ದಂಗ? ಹೌದು, ಯಾಕ್ಲೆ ಏನಾತು? ಏನ್ ಹೊಡೆದ್ರ ನಿನ್ ಗಂಡ ಮತ್ತ? ಇವ ಏನವ ಶರಕ್ಕ, ನೀನ್ ನನ್ ಕಷ್ಟ ಏನಂತ ಕೇಳಾದ್ ಬಿಟ್ಕೊಟ್ಟು ಮಕ ಹಂಗ ಯಾಕೆ ಮಾಡ್ಕೊಂಡು ಶಗಣಿ ಹಾತಲ್ದಂಗ ನಾಕತ್ತಿಲ್ಲ? ಯಾಕ ನನ್ ಮಕ ಚಂದಿಲ್ಲನ? ಅಯ್ಯ, ನಿಮ್ ಮಕ ಸಿಟ್ಟು ಮಾಡ್ಕೊಂಡಿದ್ ನೋಡಿ, ಹಿಂಗ ಸಿಡುಕ್ ಮಾಡ್ಕೊಂಡಿಲ್ಲ ಮಕಾನ, ಅದಕ್ಕೆ ಶಗಣಿ ಹಾತಲ್ದಂಗ ಅನ್ಕೊಂಡ್ ಬಿಡು. ಶಗಣಿ ಹಾತ್ಲ ಅಂದ್ರೆ ಏನ್ ಕಮ್ಮಿ ಏನ್ಲೇ ಯವ್ವ? ಅದ್ರ ಬಗ್ಗೆ ನಿನಗೆ ಒಂದಿನ ಹೇಳ್ತಾನೆ ಖಾಲಿ ಇದ್ದಾಗ. ಹೌದು, ಈಗ ಏನಾತ? ಹೊಡೆದ್ನಲ್ಲಿ ನಿನ್ ಗಂಡ? ಗೊತ್ತಿತ್ತು ನೋಡ್ಲಿ, ನೀ ಯಾಪತಿ ಹಲ್ಲು ಕಿಸ್ಕೊಂಡ ಜಿಗಿದಾಡ್ಕೋ ಅಂತ ಮಾತಾಡೋದು ನೋಡಿ ಏನ ಆಕತಿ ಇವತ್ತು ಅನ್ಕೊಂಡಿದ್ನಿ. ಅಂತೂ ಇಂತೂ ವಾಲ್ಗ ಬರ್ರಿ ಓದಿತ್ತು ಬಿಡು. ರಾತ್ರಿ ಓದಿತೆ, ನೀ ಈಗ ಮುಂಜಾನೆಗೆ ಓದಿತೆ. ವಾ ಶರಕನ, ಹೇಳುದ್ರ ಕೇಳ್ತೀನಿಲ್ಲ, ಬರೀ ನಿಂದ ನೀ ಹೇಳ್ತೀಯಲ್ಲ. ಆ ಮುದೋಡಿದ ಅಲ್ಲ, ಏನಾತ ಮುದುಕಿದ? ಸಿಕ್ತಂತ್ರ ಕೋಳಿ? ಯವ್ವ, ಅದ್ರ ಹಾರ್ ಗಿಡಿಲದನ ನಾನ ಕೋಳಿ ತಗೊಳ ಅನ್ನಕತತಿ. ನನ್ ಕೋಳಿ ತಿಂದು ಮುಂಜಾನೆ ಎದ್ದು ಬಂದು ನನ್ನ ಬಾಕಲ್ದಾಗ ಗಲ್ ಗಲ್ ಬಾಯ್ ಮಾಡಾಕತ್ತಾಳ ಶರಕ. ಅಲ್ಲ ಶರಕ, ನಾನು ಇಲ್ಲೇ ಎಷ್ಟೋ ಮಟ್ಟ ಕುಂತಾನೆ, ನಿನಗೆ ಗೊತ್ತಿಲ್ಲ ನನ್ನ ಕೋಳಿ ತಗೊಂಡ್ ಹೋಗಿ ಅನ್ನಕ್ಕಿದೆ. ಏ, ಇಲ್ಲಿ ಎಲ್ಲಾರು ಕುಂತಿದ್ವಿ, ಗೊತ್ತಾಯ್ತು ಬಿಡ ನನ್ನ ಕೋಳಿ ತಗೊಂಡ್ ಹೋಗಿಲ್ಲ ಅನ್ನೋದು. ನಿಮ್ಮ ಮನೆ ಹತ್ರ ಅದು ಬಂದಾಗ ನೀ ಕೋಳಿ ತಗೊಂಡ್ರೆ ನನಗೆ ಹೆಂಗ್ ಗೊತ್ತಾಕತಿ? ಗೊತ್ತಿತ್ತು ಶರಕ, ನನಗೆಲ್ಲ ಗೊತ್ತಿತ್ತು. ನೀವು ಇಂಥ ಸಂದರ್ಭದಾಗ ನನ್ನ ಸಲೀಸ ಕೈ ಬಿಡ್ತೀರಾ ಅಂತೇಳಿ ನನಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಗೆಳತನದ ಗೆಂಡಿ ಉಣ್ಣು ಹೋಗಕ್ ಬಂದಿ ಅನ್ನುವಂಗ ನನ್ನ ಕಷ್ಟ ನೀವು ಅರ್ಥ ಮಾಡ್ಕೋತೀರಾ ಅನ್ಕೊಂಡೆ. ಆದ್ರೆ ನೀವು ಈ ತರ ನನ್ನ ಕೈ ಕೊಡ್ತೀರಾ ಅಂತ ಗೊತ್ತಿದ್ರಿಕಿಲ್ಲ ಶರಕ್ಕ, ಗೊತ್ತಿದ್ರಿಕಿಲ್ಲ. ನಾ ಕೋಳಿ ತಗೊಂಡಿಲ್ಲ ಮುದೋಡಿ, ನಾ ಕೋಳಿ ತಗೊಂಡಿಲ್ಲ. ನೀನು ಕೋಳಿ ನನಗೆ ಎದಕ್ ಬೇಕು ಮುದೋಡಿ? ಅಯ್ಯೋ ಗೌರಿ, ಯವ್ವ, ನನಗೆ ಗೊತ್ತಿತ್ತ ಹಿಂಗಾಕತ್ತೆ ಅನ್ನೋದಿದು. ಅದಕ್ಕೆ ನಾನು ಗಂಡು ಮಕ್ಕಳನ್ನೆಲ್ಲಿ ಹೊರಗೆ ಬಿಡುದಿಲ್ಲ. ನಿನಗೆ ಹೇಳಿದ್ರೆ ನೀ ಕೇಳಲಿಲ್ಲ, ನನ್ನ ಬೈಯಾಕತ್ತಿ. ಅಲ್ಲಿ ಯವ್ವ, ಭಾಳ ಹೊಡೆದ್ನಲ್ಲಿ ಅಣ್ಣ ನಿನ್ನ. ಯವ್ವ, ನಮ್ಮನಾರ ಫೋನ್ ಹಚ್ಚಿ ಕರಿಬಾರ್ದು ಅನ್ಲೇ ಒಂದು ಮಾತು. ಹೋಗ ನೀನೆ. ಅಲ್ಲ, ಫೋನ್ ಕಸ್ಕೊಟ್ರಕ್ಕಿಲ್ಲ ನಿನ್ ಗಂಡ? ಬಾಜು ಮನೆ ಯಾರ್ದ ಯಾರ್ದಾರ ಇಸ್ಕೋಬೇಕಿಲ್ಲ ಫೋನ್. ಅಯ್ಯೋ ಯಪ್ಪ, ಪಾಪ, ಎಲ್ಲಿ ಪೆಟ್ಟಾಗೈತಲೇ? ರಕ್ಕ ಹೇಳಾಕತ್ತನ್ ಕೇಳ, ಉರಿದ್ರಾಗ ತುಪ್ಪ ಸುರು ಬೇಡ, ತಣ್ಣಗ ಇರ, ತಣ್ಣಗ ಇರ. ಗೌರಿ, ನಾ ತಮಾಷೆ ಮಾಡೇನ್ ಬಿಡ್ಲೆ. ನೀ ಎಂತಕ್ಕೆ ನಮಗ್ ಗೊತ್ತಿಲ್ಲ. ಅಲ್ಲ, ನೀ ಹಂಗೆಲ್ಲ ಮಾಡ್ತೇನ? ಏನ ನಮ್ ಕೂಡ ಎಲ್ಲಾರು ಕೂಡ ತಮಾಷೆ ಮಾಡ್ತೀಯ, ಅದು ಕರೇವ. ಅದ್ರ ಇಂಥದೆಲ್ಲ ಮಾಡ್ತೀನ? ಹೋಗ್ಲಿ, ಎದ್ದಳ ಮ್ಯಾಗ ಮುದುಕಿದ ತಡಿ ವಿಚಾರ್ಸನ. ಅಲ್ಲ ಶರಕ್ಕ, ನನ್ನ ಪ್ರೆಸ್ಟೀಜ್, ನನ್ನ ಮರ್ಯಾದೆ ಪ್ರಶ್ನೆ ಏನ? ನಂದೇ ಆಗಿರ್ತಕ್ಕಂಥ ಒಂದು ಹವಾ ಮೇಂಟೈನ್ ಮಾಡೀನಿ ಊರಾಗ ನಾನು. ಈ ಮುದೋಡಿ ಬಂದು ಕೋಳಿ ಕಳ್ಳಿ ಅಂದಾಗ ನನಗೆ ಮೈ ಜುಮ್ ಅಂದ್ ಹೋತವ ಯವ್ವ. ನನಗೆ ಏನ್ ಮಾಡ್ಬೇಕು ಅನ್ನೋದ ತಿಳಿಲಿಲ್ಲ. ಅದಕ್ಕೆ ನೀನ್ ಇಂತಲ್ಲಿ ನ್ಯಾಯಕ್ಕಾಗಿ ಓಡಿ ಬಂದಾನೆ. ಈಗ ನನಗೆ ನ್ಯಾಯ ಬೇಕು ಅಂದ್ರೆ ಬೇಕು ಶಾರಕ್ಕ, ನನಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಕೊಡಿಸ್ಬೇಕು. ಏ ಮುದುಕಿ ಇಲ್ಲೇ ಅದಾಳ, ಹೇಳೋದು ಕೇಳೋದು ಇನ್ನು ಏನು ಮುಗ್ದಿಲ್ಲ ಏನಿಲ್ಲ. ಈ ಪತಿ ದಾಮ್ರಟ ಹಚ್ಕೊಂಡ್ ಬಿಟ್ಟೆ ಇಲ್ಲಿ ನೀನು.
ಯಾರ್ ಬೇ ಹೇಳಿದ್ದು ಗೌರಿನ ಕೋಳಿ ತಗೊಂಡ ಅಂತೇಳಿ? ಕರ್ಕೊಂಡ್ ಬರ್ಬೇಕಿಲ್ಲ ಆಕಿನ? ಆಕೆ ನೋಡ್ಯಾಳ ಅಂತ ಹಂಗಾರೆ. ಅಲ್ಲ, ಆಕಿ ಹೇಳದಕ್ಕೆ ಪಾಪ ನನಗೆ ಒಳ್ಳೇದಕ್ಕೆ ಹೇಳ, ಈಕಿ ಕೋಳಿ ತಗೊಂಡ್ ಹೋಗ್ಯಾಳ ಅಂತೇಳಿ. ಈಗ ಆಕಿ ನಾನು ಈಕಿ ಮುಂದೆ ಕರ್ಸಿದ್ರೆ ಈಕಿ ಸುಮ್ಮನೆ ಬಿಡ್ತಾಳ ಆಕಿನ? ಬೇಡವಾ, ನಾ ಆಕಿ ಹೆಸರು ಹೇಳುದಿಲ್ಲ. ಅಲ್ಲ ಬೇಮ್ಮ, ನಿಂದೆಂತ ಲೆಕ್ಕ? ಅಲ್ಲ, ಮತ್ ಯಾರು ಹೇಳ್ಯಾರ ಬಿಟ್ಟಾರ ಅನ್ನೋದು ಗೊತ್ತಾಗಬೇಕ. ಆಕಿ ನೋಡಿದ್ರ ಬಂದ್ ಹೇಳನ್ನಿಲ್ಲಿ, ನೀನ ತಗೊಂಡಿಲ್ಲ ಗೌರಿ, ಮತ್ತ ನಾನ್ ನೋಡೇನಿ ತಗೊಂಡ್ ಹೋಗುದು ಅಂತ ಹೇಳಿ ನಿನ್ ಮುಂದೆ ಬಂದ್ ಹೇಳಿದ್ಲಂತಂದ್ರಕಿ ಈಕಿ ತಗೊಂಡಿದ್ದು ಬಿಟ್ಟಿದ್ದು ಹೇಳ್ತಾಳೆ. ಈಗ ನೀ ಹಂಗ ಹೇಳುದು, ನನಗೊಬ್ರು ಹೇಳ್ಯಾರ ಅನ್ನೋದು ಅದು ಬ್ಯಾಡ, ಚಲೋ ಇರುದಿಲ್ಲ ಮತ್ತ. ಆಕಿ ಹೆಸರು ಹೇಳುದಿಲ್ಲ. ಪಾಪ ಆಕಿ ನನ್ನ ಪುಣ್ಯ ಕಟ್ಕೊಂಡಾಳ. ಇಂತಾಕಿನ ನೀನು ಕೋಳಿ ತಗೊಂಡ್ ಹೋಗಾಳ, ಈಕಿನ ಕೋಳಿ ಮ್ಯಾಗ ನಿನ್ ಮನಸ್ಸು ಮಾಡಿದ್ಲು, ತಗೊಂಡ್ ಹೋಗಿ ಕಾಸ ಕೋಕೊಂಡು ತಿಂದಾಳ ಅಂತ ಹೇಳ ಆಕಿ ನನ್ನ ಮುಂದೆಲ್ಲಾನು. ಏ ಮುದೋಡಿ, ನಿನ್ನ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಅದಾನಿ, ಇಲ್ಲ ಅಂದ್ರೆ ನಿನ್ನ ಕೂಡ ಪೈಟ ಮಾಡ್ತಿದ್ನೀಗ. ಅಲೇ ಮುದೋಡಿ ಗಿದೋಡಿ ಅನ್ನಕತ್ತಿದಿ, ವಯಸ್ಸಾಗಿರ್ಬೋದು, ಯಾವ್ದಕ್ಕೂ ಏನು ಕಡಿಮೆ ಇಲ್ಲ. ಬಂದ್ರ ಬಾ, ನೋಡ್ತಾನ ನಿನ್ನ. ಏಮ್ಮ, ಅಲ್ಲ ಇದೇ ನೀ ನೋಡಿದ್ರೆ ವಯಸ್ಸಾದಾಗಿದ್ದಿ, ಆಕಿ ನೋಡಿದ್ರೆ ಹರಿದಾಕಿದಾಳ. ಹಾಗ ಜಿಗದು ಬಂದು ನಿನ್ನ ಮೈ ಮೇಲೆ ಬಿದ್ಲ ಅಂದ್ರೆ ನೋಡು, ಮತ್ತೆ ಮ್ಯಾಗ ಹೇಳಕ್ ಬರ್ಲಂಗಾಗಿತ್ತು, ಮತ್ತೆ ಸಾಯಿ ಮಟ್ಟ ಕುತ್ಕೊಂಡು ತಿನ್ನೋದಾಗಿತ್ತು. ಈಗ ಹಾಂಗ ಅಡ್ಡಾಡಕತ್ತಿದಿ, ಯಾರು ತಗೊಂಡಾರ ಯಾರೆಲ್ಲ ವಿಚಾರ್ಸನ್ ಬಾ, ಹಂಗ್ಯಾಕ್ ಮಾಡಕತ್ತಿದಿ? ಗೌರಿ, ನಿನಗೆ ಹೇಳಕತ್ತಿಲ್ಲ, ಬಾಯ್ ಮುಚ್ಚ ಕುಂದ್ರಾಟ.
ಅಲ್ರಿ ಶಾಂತಕರ, ನಾನು ಏನ್ ಹಿಂಗೆ ಕಳಕತ್ತಾಳ್ರಿ, ಇಲ್ಲೇ ಕುಂತಾಳು.
ಬಂದೆ ಅಲ್ಲ, ಬಾರ್ಲ, ನಿನ್ನ ಮುಂದೆ ಹೇಳ್ಬೇಕನ್ನಕತ್ತಿದ್ನಿ. ನಿನ್ನೆ ಎದ್ರ ಸಾರು ಮಾಡಿದ್ರಲ್ಲ ನೀವು?
ನಿನ್ನೆಲ್ಲಿ ಸಾರು ಉಣ್ಲೇಬೇ, ನಾನು ಹೆಂಡ್ತಿ ಅಡ್ಗಿನ ಮಾಡಿಲ್ಲ. ಅಲ್ಲೇ ನಾವು ಗೆಳೆಯರೆಲ್ಲರೂ ಕೂಡಿ ಕೋಳಿ ಪಾರ್ಟಿ ಮಾಡಿದ್ವಿ. ಮತ್ತೆ ಅಲ್ಲೇ ಎಲ್ಲ ತಿಂದು ಉಂಡು ಜಾಗ್ಗಷ್ಟು ಉಳ್ದಿರ್ತದ. ಅದ್ರಾಗ ಎಲ್ಲಾರು ಒಂದೊಂದು ಕ್ಯಾನ್ ಮನೆಗೆ ತೊಗೊಂಬಂದೀವಿ. ಮತ್ತೆ ಯಾಕೆ ಅಡ್ಗೆ ಮಾಡ್ತಾಳಕಿ? ಅಡ್ಗೆ ಮಾಡಬೇಡ ಅಂತ ಹೇಳಿದ್ನಿ ಆಕಿಗೆ, ಅಡ್ಗಿನ ಮಾಡಿಲ್ಲಕ್ಕಿ.
ರೀ ಮುದೋಡದಾಳಲ್ಲ, ನೀ ಕೋಳಿ ಸಾರು ಕದ್ದು ನನ್ನ ಕೋಳಿನ ಕೋಕೊಂಡ್ ತಿಂದಿ ಅಂತೇಳಿ ಬೈಯಾಕತ್ ಬಿಟ್ಟಾಳ. ನೀನು ಬೇದ್ಲು ಜಗ್ಗೇಟ, ಅವನ ತಂದು ಕೊಟ್ಟಿರ್ಬೇಕು, ನೀ ಕೋಕೊಂಡ್ ತಿಂದಿ ಅಂದಾಳ. ಒಂದಿಟ ವಿಚಾರ್ಸಕಿನ.
ಏನು ಬೇದು, ನನ್ನ ಹೆಂಡ್ತಿ ಹೇಳೋದೆಲ್ಲ ಕರೆ ನಾನು? ಅಲ್ಲ, ನಮಗಂತದ ಯಾಕೆ ಗತಿ ಬಂದತಿ, ಇನ್ನೊಬ್ರದ್ದು ಕದ್ದು ತಿನ್ನುವಂಥದ್ದು? ಅಲ್ಲ, ಬೇಕಂತ ತಿನ್ನುವಂಗಾದ್ರೆ ರೊಕ್ಕ ಕೊಟ್ಟು ತೊಗೊಂಬಂದು ಮಾಡ್ಕೊಂಡ್ ತಿಂದೇವಿ. ಅಲ್ಲ, ನಾನೊಬ್ನ ಹೋಗಿಲ್ಲ, ಪಾರಕ್ಕರದ ರಕಿ ಗಂಡದಾನ ಹೊಳ್ಳಿ ಯಾರಕಿ, ಇಲ್ಲಿ ರಾಜಿಯ ಕರೆದಾರ ಅವ್ರ ಗಂಡ ಬಂದಾನ, ಶರಕರ್ ಗಂಡ ಬಂದಾರ, ಎಲ್ಲರೂ ಕೂಡ ಮಾಡ್ಕೊಂಡ್ ತಿಂದೇವಿ ನಾವು. ಅಲ್ಲ, ನೀ ನನಗೆ ಯಾಕೆ ಹಂಗೆ ಹೇಳಾಕತ್ತಿದ್ದಿ ಕದ್ದು ತಿಂದಾರ ಅಂತೇಳಿ?
ಓಹೋ, ಲೆಕ್ಕ ಹರಿತಂಗಾರ. ಇಷ್ಟೂರು ಕೂಡ ಇದ್ರಾಗ ಶಾಮೀಲಾಗಿ ನನ್ನ ಕೋಳಿ ಕದ್ದು ತಿಂದ್ರಲಿ ಹಂಗಾರ ನೀವು. ಪಾರಿ, ನೀನು ಅದಿ ಹಂಗಾರ ಅದ್ರಾಗ. ಕತಿ ಕರ್ಮ ಏನೈತಿ ಇದು ಮುದೋಡಿದು? ಅಕ್ಕಿನ ಬಿಡ್ತಿ, ಈಗ ನಾನು ಹಿಡ್ಕೊಂತಲ್ಲ. ಅಲ್ಲ ಬೇ, ರೊಕ್ಕ ಕೊಟ್ಟು ಹಾಕಿ, ರೊಕ್ಕ ಒಬ್ಬೊಬ್ರು ಒಂದೊಂದ್ ಸಾವಿರ ರೂಪಾಯಿ ಪಟ್ಟಿ ಹಾಕಿ ಮಾಡ್ಯಾರ ಅವ್ರು. ನ್ಯೂ ಇಯರ್ ನಿಂದು ಕೋಳಿ ಯಾಕೆ ತಗೊಂಡ್ ಹೋಗ್ತಾರ ಅವ್ರು? ಮನ್ಯಾಗ ಎಲ್ಲ ಮುಚ್ಚಿಟ್ಟು ಗಿಟ್ಟಿ ನೋಡೋಗ. ಆ ನೀನ ಬಿ ಕಮ್ಮಿ ಆಗಿದ್ದವ, ನಾನು ಮನ್ಯಾಗ ಮುಚ್ಚಿಟ್ಟು ಇಲ್ಲಿ ಊರೆಲ್ಲ ಹುಡ್ಕಾಡ್ತಾನೆ ಬಿಡಾಡಿ ನಾನು. ಯಾಕ ನನಗೆ ಮುಂಜಾನೆಗೆ ಜಗಳ ಸಿಕ್ಕಿಲ್ಲ, ಅದು ಜಗಳ ಮಾಡಕ್ ಬಂದನ್ನ. ಅವ್ವ, ಏನ್ ಹಚ್ಚಿ ನಿಂತ್ರೆ ಯವ್ವ ಇವ್ರು ಮುಂಜಾನೆ ಹೇಳುತ್ತಿ ನನ್ನ ಬಾಕಲ್ಲಾಗ. ಅಲ್ಲ ಬೇ ಅಮ್ಮ, ನೀ ಹಂಗ್ಯಾಕ್ ಮಾಡಾಕತ್ತಿದಿ? ಅಲ್ಲ, ರೊಕ್ಕ ಕೊಟ್ಟು ಗನ ಮಕ್ಳು ಎಲ್ಲ ಮಾಡ್ಯಾರ, ತಿಂದಾರು, ಉಂಡಾರು. ಈಗ ನೀ ಎದಕ್ ನಿನ್ನ ಕೋಳಿ ಹೋಗೈತಿ ನಾತಿ? ಯಾರು ತಗೊಂಡಾರ ನೋಡೋಕ್ ಹೋಗಿ ಕೇಳೋಗತ್ತಾಗ ಮಂದಿಗಿನ ಬಂದ್ ಕಾಸು ಇಲ್ಲೇ ಬಾಯ್ ಮಾಡಾತಿದಿ. ಅಲ್ಲ ಶರವ, ನೀ ಹಿಂಗದಿ ಅಂತ ತಿಳ್ಕೊಂಡ್ರಕಿಲ್ ಬಿಡುವನ, ಭಾಳ ಒಳ್ಳೇಕಂತ ತಿಳ್ಕೊಂಡಿದ್ದೆ ನಾನು. ಅಲ್ಲ, ಮುದುಕಿ ಕೋಳದ ಬಿಡ್ರಪ್ಪ, ತಗೊಂಡ್ ಹೋಗ್ಬೇಡ ಅಂತ ನೀನಾರ ಹೇಳ್ಬೇಕಾ ನಿನ್ ಗಂಡ ಒಯ್ಯಾಕತ್ರ? ಅಯ್ಯ ಅಯ್ಯ, ಸುದ್ದ ಅದ್ ಬಿಡು ಬಾಳೆ, ಕೋಣನ ಮುಂದೆ ಕಿನ್ನೂರಿಗೆ ಬಾರಸ್ತಂಗ.
ಎಲ್ಲರಿಗೂ ನಮಸ್ಕಾರ ರೀ. ಆರಾಮದಿರೇನ್ರಿ? ನಮ್ಮ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದ್ರಿ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ ಮಾಡಿರಿ. ನಾಳೆ ವಿಡಿಯೋ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ, ದಯವಿಟ್ಟು ಎಲ್ಲರೂ ವಿಡಿಯೋ ನೋಡ್ರಿ.